ಬೆಂಗಳೂರು ಹತ್ರದಲ್ಲೇ ನಿಮಗೆ ಸೈಟ್ ಸಿಗ್ತಾ ಇದೆ, ಅದು ತರ್ಟಿ ಫಾರ್ಟಿ. ನೀವು ಬ್ಯಾಂಕ್ನಲ್ಲಿ ಎಫ್ ಡಿ ಇಟ್ಟರು ಇಷ್ಟು ಲಾಭ ಬರಲ್ಲ, ಬಂಗಾರ ತಗೊಂಡು ಮನೇಲಿ ಇಟ್ಟರು ಇಷ್ಟು ಲಾಭ ಬರಲ್ಲ. ಆದರೆ ಬಂಗಾರಪೇಟೆಯಲ್ಲಿ ಈ ಸೈಟ್ನ ತಗೊಂಡ್ರೆ ಒಂದೇ ವರ್ಷದಲ್ಲಿ ಮೂರು ಪಟ್ಟು ಜಾಸ್ತಿ ಲಾಭ ಬರುತ್ತೆ. ಇಷ್ಟು ಲಾಭ ಬರುವಂಥ ಜಾಗ ಯಾವುದು ಅಂತ ಗೊತ್ತಾಗಬೇಕಾ? ಹಾಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಊರ ಹೆಸರನ್ನ ಕಮೆಂಟ್ ಮಾಡಿ. ಈ ಜಾಗದಿಂದ ನಿಮ್ಮ ಊರಿಗೆ ಎಷ್ಟು ದೂರ ಆಗುತ್ತೆ ಅಂತ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಬಡವ್ರಿಗೆ ಹಾಗೆ ಮಿಡಲ್ ಕ್ಲಾಸ್ ಜನಕ್ಕೆ ಈ ಜಾಗ ಸಿಗಲಿ ಅಂತ ನಾವು ಈ ವಿಡಿಯೋನ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋನ ಮಿಡಲ್ ಕ್ಲಾಸ್ ಜನಕ್ಕೆ ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ನಾನಿವತ್ತು ವಿಲ್ಲಾ ಡೆವಲಪರ್ಸ್ ಅವರ K G E D villa ಟೌನ್ಶಿಪ್ಪಲ್ಲಿ ಇದ್ದೀನಿ. ಈ ಲೇಔಟ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಬಂಗಾರಪೇಟೆ ಹತ್ರ ಇರುವಂತಹ ಬೂದಿಕೋಟೆಯಲ್ಲಿ ಲೊಕೇಟ್ ಆಗಿದೆ. ಸೊ ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ವಿಡಿಯೋ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಇನ್ನು ನಮ್ಮ ಲೇಔಟ್ನ ಅಮ್ಯುನಿಟೀಸ್ ನೋಡೋದಾದ್ರೆ ಸರ್, ನೀವು ನೋಡ್ತಿರ್ಬೋದು ಬೋರ್ಡ್ ಮೇಲೆ ಇಷ್ಟೆಲ್ಲ ಅಮ್ಯುನಿಟೀಸ್ ಹಾಕಿದ್ದೀವಿ. For example grand welcome arch, ಸುತ್ತ ಕಾಂಪೌಂಡ್ ವಾಲ್ಸ್ ಆ್ಯಂಡ್ ನೀವು ನೋಡ್ತಿರ್ಬೋದು ಥರ್ಟಿ ಫೀಟ್ ಹಾಗೆ ಫಾರ್ಟಿ ಫೀಟು ಕಾಂಕ್ರೀಟ್ ರೋಡ್ ಕೂಡ ಬಂದಿದೆ. Twenty four bar seven electricity supply, water supply ಕೂಡ ಇದೆ. ಹಾಗೆ twenty four bar seven security with C C T V surveillance ಇದೆ ಸರ್. ಮಕ್ಳಿಗಂತ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಆಗಿರ್ಬೋದು, ಹಾಗೆ ಜಾಗಿಂಗ್ ಸ್ಟ್ರೀಟು ಆ್ಯಂಡ್ ಸೀನಿಯರ್ಸ್ಗೆ ವಾಕಿಂಗ್ ಸ್ಪೇಸ್ ಇದೆ ಸರ್. ಮನೆ ಕಟ್ಕೊಂಡಿರೋದಕ್ಕೆ ಏನೇನೆಲ್ಲ ಅಮ್ಯುನಿಟೀಸ್ ಬೇಕು ಎಲ್ಲ ಅಮ್ಯುನಿಟೀಸು ಕೂಡ ನಮ್ಮ ಲೇಔಟಲ್ಲಿ ನಾವು ಕೊಟ್ಟಿದ್ದೀವಿ ಸರ್. ಸರ್, ನಮ್ಮ ಲೇಔಟ್ನ ಸುತ್ತಮುತ್ತ ಸ್ಕೂಲ್ಸ್ ಕಾಲೇಜಸ್ ಬಗ್ಗೆ ಹೇಳಬೇಕಂದ್ರೆ ಸರ್, ನೀವು ನೋಡ್ತಿರ್ಬೋದು ಬೋರ್ಡ್ ಮೇಲೆ ಇಷ್ಟೆಲ್ಲ ಸ್ಕೂಲ್ಸ್ ಕಾಲೇಜಸ್ನ ನಾವು ಮೆನ್ಷನ್ ಮಾಡಿದ್ದೀವಿ. ಈ ಎಲ್ಲ ಸ್ಕೂಲ್ಸ್ ಕಾಲೇಜಸ್ಸು ನಮ್ಮ ಲೇಔಟ್ ಸುತ್ತಮುತ್ತ ಇದೆ ಸರ್. ಇನ್ನು ಹಾಸ್ಪಿಟಲ್ ನೋಡೋದಾದ್ರೆ ನಾವಿಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದೀವಿ, ಗೌರ್ಮೆಂಟ್ ಹಾಸ್ಪಿಟಲ್ ಬೂದಿಕೋಟೆ, ಇನ್ನು ಸುಮಾರು ಹಾಸ್ಪಿಟಲ್ಲು ನಮ್ಮ ಲೇಔಟ್ ಸುತ್ತಮುತ್ತನೇ ಇದೆ ಸರ್. ಸರ್, ನಮ್ಮ ಲೇಔಟ್ನ ಸುತ್ತಮುತ್ತ ಕನೆಕ್ಟಿವಿಟಿ ನೋಡೋದಾದ್ರೆ ಸರ್, ಕೋಲಾರಿಂದ ಜಸ್ಟ್ ತರ್ಟಿ ಮಿನಿಟ್ಸ್ಗೆ ಅರೈವ್ ಆಗ್ತೀರಾ, ಹಾಗೆ ವೈಟ್ ಫೀಲ್ಡಿಂದ ಜಸ್ಟ್ ಸಿಕ್ಸ್ಟಿ ಮಿನಿಟ್ಸಲ್ಲಿ ಬರ್ತೀರಾ, ಇನ್ನು ಮಾಲೂರಿಂದ ಟ್ವೆಂಟಿ ಫೈವ್ ಮಿನಿಟ್ಸ್, ಟೇಕಲಿಂದ ಜಸ್ಟ್ ಟ್ವೆಲ್ ಮಿನಿಟ್ಸಲ್ಲಿ ರೀಚ್ ಆಗ್ತೀರಾ, ಹಾಗೆ ಬಂಗಾರಪೇಟೆಯಿಂದ just fifteen minutes, K G F ಇಂದ ಟ್ವೆಂಟಿ ಮಿನಿಟ್ಸಲ್ಲಿ ರೀಚ್ ಆಗ್ತೀರಾ, ಇನ್ನು ಸರ್ಜಾಪುರದಿಂದ ಹಾಗೆ ಹೊಸೂರಿಂದ ಜಸ್ಟ್ ತರ್ಟಿ ಮಿನಿಟ್ಸಲ್ಲಿ ರೀಚ್ ಆಗ್ತೀರಾ, ಹಾಗೆ ಮುಳ್ಬಾಗಲಿಂದ ತರ್ಟಿ ಫೈವ್ ಮಿನಿಟ್ಸ್ಗೆ ನಮ್ಮ ಲೇಔಟ್ಗೆ ರೀಚ್ ಆಗ್ತೀರಾ ಸರ್. ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದರೆ ಆ ಕಡೆ ನೋಡ್ತಿರೋ ಜಾಗ ಫುಲ್ ಇಂಡಸ್ಟ್ರಿಗೆ ಆಕ್ಯುಪೈ ಆಗಿದೆ ಸರ್. ಮೇನ್ ಇಂಡಸ್ಟ್ರೀಸ್ ಹೆಸರು ಹೇಳ್ಬೇಕಂದ್ರೆ ಡೆಕನ್ ಹೈರಾಲಿಕ್ಸು, ಬೆಮೆಲ್ಲು, ವಿಸ್ಟ್ರಾನ್, ವೋಲ್ವೋ ಇಂಥ ದೊಡ್ಡ ದೊಡ್ಡ ಇಂಡಸ್ಟ್ರೀಸು ನಮ್ಮ ಲೇಔಟ್ ಸುತ್ತಮುತ್ತನೇ ಇರೋದು ಸರ್. ಸೊ ನೀವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ ಉತ್ತಮನೇ, ಒಳ್ಳೆ ರಿಟರ್ನ್ ಸಿಗುತ್ತೆ ಫ್ಯೂಚರಲ್ಲಿ. ನೀವು ಮನೆ ಕಟ್ಕೊಂಡು ವಾಸ ಮಾಡ್ತೀರಾ ಅಂದರೆ ಇಷ್ಟೆಲ್ಲ ಅಮ್ಯುನಿಟೀಸು ನಾವು ಕೊಟ್ಟಿದ್ದೀವಿ. ಸೊ ನಿಮಗೆಲ್ಲ ಫೆಸಿಲಿಟೀಸ್ ಇರೋದ್ರಿಂದ ನಿಮಗೆ ಮನೆ ಕಟ್ಕೊಂಡು ವಾಸ ಮಾಡ್ಬೋದು ಸರ್ ಆರಾಮಾಗೆ. ಸರ್, ನಮ್ಮ ಲೇಔಟ್ ಬಂದ್ಬಿಟ್ಟು ಟೋಟಲ್ ಆಗಿ ಟ್ವೆಂಟಿ ಸೆವೆನ್ ಏಕರ್ಸಲ್ಲಿ ನಿರ್ಮಾಣ ಆಗಿರೋಂಥದ್ದು. ಟೋಟಲ್ ಆಗಿ ಫೋರ್ ಹಂಡ್ರೆಡ್ ಸೈಟ್ಸ್ ಇದೆ ಸರ್. ಇನ್ನು ಡೈಮೆನ್ಷನ್ಸ್ ನೋಡೋದಾದ್ರೆ ಸಿಕ್ಸ್ಟಿ ಫಾರ್ಟಿ, ತರ್ಟಿ ಫಾರ್ಟಿ ಎಲ್ಲ ಡೈಮೆನ್ಷನ್ಸಲ್ಲೂ ಅವೈಲಬಲ್ ಇದೆ. ಇನ್ನು ಕಾರ್ನರ್ ಸೈಟ್ಸ್ ಆಗಿರ್ಬೋದು, ಕಮರ್ಷಿಯಲ್ ಸೈಟ್ಸು, ಎಲ್ಲ ಸೈಟ್ಸು ಕೂಡ ನಿಮ್ಗೆ ಅವೈಲಬಲ್ ಇದೆ ಸರ್. ಸರ್, ಇನ್ನು ನಮ್ಮ ಲೇಔಟ್ನ ಡಾಕ್ಯುಮೆಂಟೇಷನ್ ವಿಚಾರ ನೋಡೋದಾದ್ರೆ hundred percent genuine legal documents ಇರುತ್ತೆ ಸರ್. ಇಡೀ ಟ್ವೆಂಟಿ ಸೆವೆನ್ ಏಕರ್ಸ್ಗೂ ಕೂಡ ನಿಮಗೆ ಡಾಕ್ಯುಮೆಂಟೇಷನ್ ಪೇಪರ್ಸ್ ಕೊಡ್ತೀವಿ. So D T C P approved ಆಗಿದೆ, ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಗೂ ಕೂಡ ಈ ಖಾತಾ ಆಗಿದೆ sir. So minimum ten thousand rupees token advance ಕೊಟ್ಟರೆ ನಿಮಗೆ ನಮ್ಮ ಲೇಔಟ್ ಕಡೆಯಿಂದ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ನಿಮಗೆ ಗೊತ್ತಿರೋ ಯಾವುದೇ ಲಾಯರ್ ತೋರಿಸಿದ್ರು ನಿಮ್ಗೆ ಓಕೆ ಆದಲ್ಲಿ ನೀವು ನೆಕ್ಸ್ಟ್ ಪ್ರೊಸೀಜರ್ಗೆ ಮೂವ್ ಆನ್ ಆಗ್ಬೋದು ಸರ್. ಇನ್ನು ಮುಖ್ಯವಾಗಿ ಸರ್, ನಮ್ಮ ಲೇಔಟಲ್ಲಿ ನೀವೇನಾದರೂ ಡೈರೆಕ್ಟಾಗಿ ಸೈಟ್ನ ಪರ್ಚೇಸ್ ಮಾಡ್ತೀರಾ ಅಂತ ಅಂದರೆ ಕೇವಲ ಹತ್ತು ಲಕ್ಷ ರೂಪಾಯಿ ಕೊಟ್ಟರೆ ಸೈಟ್ ನಿಮ್ದಾಗುತ್ತೆ ಸರ್. ನೀವೇನಾದರೂ ನಮ್ಮ ಲೇಔಟ್ನ ವಿಸಿಟ್ ಮಾಡ್ತೀರಾ ಅಂತ ಅಂದರೆ ಸರ್, ಬಂಗಾರಪೇಟೆ ಹತ್ರ ಬಂದು ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲಿಂದ ನಾವು ಕ್ಯಾಬ್ ಫೆಸಿಲಿಟೀಸ್ನ ಪ್ರೊವೈಡ್ ಮಾಡ್ತೀವಿ ಸರ್. ಇನ್ನು ಡೈರೆಕ್ಟಾಗಿ ಏನಾದರೂ ವಿಸಿಟ್ ಮಾಡ್ತೀರಾ ಅಂದರೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿ, ಸೊ ನಮ್ಮ ಕಂಪನಿ ಕಡೆಯಿಂದ ನಿಮಗೆ ಲೊಕೇಶನ್ ಕಳಿಸ್ತಾರೆ, ಅದನ್ನು ಫಾಲೋ ಮಾಡ್ಕೊಂಡು ಬರ್ಬೋದು ಸರ್.